ಎಲ್ಲರಿಗೂ ನಮಸ್ಕಾರ. ನಾನು ಆವಾಗಿಂದ ಮಾತಾಡಿ ಮಾತಾಡಿ ಕಿರ್ಚಿ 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 ನನ್ನ ಗಂಟಲೆಲ್ಲ ಹೋಗಿದೆ. ಎಷ್ಟು ಶಬ್ದ ಬರುತ್ತೋ ಅಷ್ಟು ಜೋರಾಗಿ ಮಾತಾಡ್ತೀನಿ. ಯಾಕೆಂದ್ರೆ RCB ಅಂದರೆ ನಮಗೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಯಾಕೆಂದ್ರೆ 18 ವರ್ಷಗಳ ಕನಸು 2025ರಲ್ಲಿ ನನಸಾಗಿದೆ. ಯುವಕರ ಒಂದು ಕನಸು ಏನು, ಪ್ರತಿ ಸಲ ಕೂಡ 17 ಬಾರಿ ಸೋತಾಗ ಕೂಡ, ಸೋತರು ಕೂಡ RCB, ಗೆದ್ರು ಕೂಡ ಸೋತರು ಕೂಡ RCB, ಗೆದ್ರು ಕೂಡ RCB, ಸತ್ರು ಕೂಡ RCB. ಆದ್ರಿಂದ ಇವತ್ತು 2025ರಲ್ಲಿ ನಮ್ಮ ಕನಸನ್ನ ನನಸು ಮಾಡಿರುವಂತಹ, ಇವತ್ತು ಕಪ್ಪನ್ನ ತಂದುಕೊಟ್ಟಿರುವಂತಹ ಆಟಗಾರರಿಗೆ ಎಲ್ಲರಿಗೂ ಕೂಡ ನಮ್ಮ ಮುಳಬಾಗಿಲು ತಾಲೂಕಿನ ವತಿಯಿಂದ ಯುವಕರ ಪರವಾಗಿ ನಾನು ಎಲ್ಲ ಆಟದ ತಂಡಕ್ಕೆ ನಾನು ಶುಭವನ್ನ ಕೋರುತ್ತೇನೆ. ಏನು ಇವತ್ತು ನಮ್ಮ ಮುಳಬಾಗಿಲು ನಗರದಲ್ಲಿ ನೋಡ್ತಾ ಇರ್ಬೋದು, 1 ಗಂಟೆ ಆಗ್ತಾ ಬರ್ತಾ ಇದೆ ಸಮಯ. ಆದ್ರೂ ಕೂಡ RCBಗೆ ಪ್ರಾಣ ಕೊಡೋರು ತುಂಬಾ ಯುವಕರು ಜಾಸ್ತಿ ಇದ್ದಾರೆ. ಯಾಕೆ ಅಂದ್ರೆ ಒಂದು ಆಟದ ಒಂದು ಆಸಕ್ತಿ, ಗೆಲ್ಲಬೇಕು ಅನ್ನೋ ಆಸಕ್ತಿ, ಮನೋಭಾವನೆ ಇಟ್ಕೊಂಡಿರುವಂತಹ ನಮ್ಮ ಯುವಕರಿಗೆ ಇವತ್ತು ಕನಸು ನನಸಾಗಿದೆ. ಆದ್ರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಸೇರಿ ಇವತ್ತು ನಾವು ಏನು 2025 ಏನು 4ನೇ ತಾರೀಕು ಏನು ವಿಜಯೋತ್ಸವವನ್ನು ಮುಳಬಾಗಿಲು ನಗರದಲ್ಲಿ ತುಂಬಾ ಅದ್ದೂರಿಯಾಗಿ ಇವತ್ತು ನಡೆಸ್ಕೊಡ್ತಾ ಇದೀವಿ. ನೀವೆಲ್ಲ ನೋಡ್ತಾ ಇರ್ಬೋದು ಆವಾಗಿಂದ ಕೂಡ. ಏನಂತಾರೆ ಅಂದ್ರೆ ಹುಡುಗ ಆವಾಗಿಂದ ಸೋತ್ರೋನು, ಗೆದ್ರೋನು, ಸತ್ರೋನು, ಜೈ RCB!